ಆರ್ ಸಿ ಬಿ ಕಪ್ ಗೆಲ್ಲಲಿ ಅಂತ ಕಾರನ್ನೇ ಆರ್ ಸಿ ಬಿ ಮಯ ಮಾಡಿದ ಅಭಿಮಾನಿಗಳು ಮೈಸೂರಿನ ಬೆಳಗೋಳದ ಪ್ರಸಾದ್ ಹಾಗೂ ಶ್ರೇಯಸ್ ಕಾರಿನ ಮಾಲೀಕರು ಉದ್ಯಮಿಗಳಾಗಿರುವ ಶ್ರೇಯಸ್ ಹಾಗೂ ಪ್ರಸಾದ್ ಈ ಬಾರಿ ಆರ್ ಸಿ ಬಿ ಕಪ್ ಗೆಲ್ಲಬೇಕು ಹೀಗಾಗಿ ನಮ್ಮ ಕಾರಿಗೆ ಸಂಪೂರ್ಣ ಆರ್ ಸಿ ಬಿ ಸ್ಟಿಕ್ಕರ್ ಹಾಕಿಸಿದ್ದೇವೆ ಆರ್ ಸಿ ಬಿ ಗೆಲ್ಲಲಿ ಅಂತ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಪೂಜೆ ಮಾಡಿಸುತ್ತೇವೆ ಬಳಿಕ ಇಡೀ ಮೈಸೂರಿನ ಸುತ್ತ ಒಂದು ರೌಂಡ್ ಹಾಕುತ್ತೇವೆ ನಂತರ ಬೆಂಗಳೂರಿಗೆ ತೆರಳಿ ಅಲ್ಲೂ ಕೂಡ ಅಭಿಮಾನಿಗಳ ಜೊತೆ ಬೆಂಗಳೂರು ನಗರ ಸುತ್ತುತ್ತೇವೆ ಆರ್ ಸಿ ಬಿ ಕಪ್ಗಾಗಿ ಹದಿನೆಂಟು ವರ್ಷ ಕಾದಿದೆ ಈಗ ಬಾರಿ ಕಪ್ ನಮ್ದೆ ಮೈಸೂರಿನಲ್ಲಿ ಕಾರ್ ಮಾಲೀಕ ಶ್ರೇಯಸ್ ಹೇಳಿಕೆ ನೀಡಿದರು ಇದೇ ವೇಳೆ ದೀಪಕ್ ತುಮಕೂರು ಸುರೇಶ್ ಉದ್ಯಮಿಗಳು ಕಾರ್ಮೆಟ್ ಸಂಸ್ಥೆ ಕಾರ್ ವರ್ಕ್ಶಾಪ್ನಲ್ಲಿ ಚಾಲನೆ ನೀಡಲಾಗಿದ್ದು ಹೆಬ್ಬಾಳದ ಕೈಗಾರಿಕಾ ಪ್ರದೇಶದಿಂದ ಕಾರು ಮೈಸೂರಿನಾದ್ಯಂತ ಸಂಚರಿಸಿ ಬೆಂಗಳೂರಿಗೆ ತೆರಳುವುದು ಸರ್ ನಾವು ಹದಿನೆಂಟು ವರ್ಷದಿಂದನೂ ಆರ್ ಸಿ ಬಿ ಅಭಿಮಾನಿ ಐ ಮೀನ್ ವೆರಫ ಈ ಕ್ರೀಡೆ ಏನಿದೆ ಇದ್ರದ್ದು ಭಾಳ ದೊಡ್ಡ ಅಭಿಮಾನಿ ನಾವು ಆರ್ ಸಿ ಬಿ ಅಭಿಮಾನಿ ವಿರಾಟ್ ಕೊಹ್ಲಿ ಅಭಿಮಾನಿ ಮೊನ್ನೆ ಫೈನಲ್ಸ್ಗೆ ಡೈರೆಕ್ಟಾಗಿ ರೀಚ್ ಆದಾಗ ಗೆದ್ದು ಫೈನಲ್ಸ್ ಎಂಟ್ರ್ ಆದಾಗ ಕೂತ್ಕೊಂಡು ಯೋಚನೆ ಮಾಡ್ತಾ ಇದ್ವಿ ನಮ್ಮ ಟೀಮ್ಗೆ ಸಪೋರ್ಟ್ ತೋರಿಸ್ಲಿಕ್ಕೋಸ್ಕರ ಏನಾದ್ರು ಒಂದು ಟ್ರಿಬ್ಯೂಟನ್ನು ಹಾಗೆ ನಮ್ಮ ಕಡೆಯಿಂದ ಒಂದು ಅಭಿಮಾನದ ಉಡು ಹುಡುಗರು ಏನಾದ್ರು ಕೊಡಬೇಕು ಅಂತ ಅಂದ್ಬಿಟ್ಟು ಪ್ಲಾನ್ ಮಾಡಿ ನಮ್ಮ ಸ್ನೇಹಿತರ ಸಂಸ್ಥೆ ಇದು ಕಾರ್ಮೇಟ್ ಅಂದ್ಬಿಟ್ಟು ಎರಡು ದಿವಸದಲ್ಲಿ ಡಿಸೈನಿಂಗ್ ಎಲ್ಲ ಮಾಡಿ ಬೆಂಗಳೂರಿಂದ ಹುಡುಗರನ್ನ ಕರೆಸಿ ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯನೋ ಟು ದ ಬೆಸ್ಟ್ ಆಫ್ ಆರ್ ನಾಲೆಜ್ ಟು ದ ಬೆಸ್ಟ್ ಆಫ್ ಅವರ್ ಪಾಸಿಬಿಲಿಟಿ ಒಂದು ಆರ್ ಸಿ ಬಿ ಜರ್ಸಿ ಥೀಮಲ್ಲಿ ಒಂದು ರ್ಯಾಪ್ ಮಾಡಬೇಕು ಅಂತ ಹೇಳಿ ವ್ರ್ಯಾಪ್ ಮಾಡಿಸಿದ್ದೀವಿ ಸೊ ಎಲ್ಲಿ ಸರ್ ಈಗ ನಿನ್ನೆ ರಾತ್ರಿ ಕಂಪ್ಲೀಟಾಗಿ ರೆಡಿಯಾಗಿದೆ ಈಗ ಎಲ್ಲ ಆಯಿತು ಈಗ ಹೊರಡ್ತೀವಿ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ತಾಯಿ ಆಶೀರ್ವಾದ ಪಡ್ಕೊಂಡು ಆರ್ ಸಿ ಬಿ ಟೀಮ್ಗೆ ಜಯವಾಗಲಿ ಅಂತ ಅಂದ್ಬಿಟ್ಟು ಒಂದು ದೇವರಲ್ಲಿ ಪ್ರಾರ್ಥನೆ ಮಾಡಿ ಎಲ್ಲ ಮೈಸೂರೆಲ್ಲ ಸುತ್ತಾಡಿ ಜನಗಳೆಲ್ಲ ನೋಡಿ ಆರ್ ಸಿ ಬಿ ಫ್ಯಾನ್ಸ್ಗಳೆಲ್ಲ ನೋಡಿ ಖುಷಿ ಪಡಲಿ ಎಂಜಾಯ್ ಮಾಡಲಿ ಜೋಶಿನ್ನೂ ಹೆಚ್ಚಾಗಲಿ ಅಂತೆಲ್ಲ ಮೈಸೂರೆಲ್ಲ ಓಡಾಡಿ ನಾಳೆ ಬೆಳಗ್ಗೆ ಬೆಂಗಳೂರಿಗೆ ಓಡ್ತೀವಿ ಸರ್ ರಾಜಧಾನಿಲಿ ಓಡಾಡಿ ಆಮೇಲೆ ಸಂಜೆ ಒನ್ ಏಟ್ ಕಮ್ಯೂನ್ ವಿರ್ ನಮ್ಮ ವಿರಾಟ್ ಕೊಹ್ಲಿ ಅವ್ರ ಜಾಗದಲ್ಲಿ ಕೂತ್ಕೊಂಡು ಮ್ಯಾಚ್ ನೋಡೋಣ ಅಂತ ಇದ್ದೀವಿ ಸರ್ ಇದು ಸರ್ ಇದು ಆರ್ ಸಿ ಬಿ ಬಂದು ಒಂದು ಸ್ಪೋರ್ಟಿಂಗ್ ಫ್ರಾಂಚೈಸಿ ಅನ್ನೋದಕ್ಕಿಂತ ಹೆಚ್ಚಾಗಿ ಇಟ್ಸ್ ಅನ್ ಎಮೋಷನ್ ಜನಗಳಿಗೆ ನೀವು ಇನ್ನೊಂದು ಯೋಚನೆ ಮಾಡಬೇಕು ಬರುತ್ತೆ ಹದಿನೆಂಟು ವರ್ಷದಿಂದ ಹೇಳ್ತಾನೇ ಇದ್ದಾರೆ ಅಯ್ಯೋ ಬಿಟ್ಬಿಟ್ಟು ಅವ್ರು ಕೆಲಸ ನೋಡ್ಕೋತಾ ಇಲ್ವಲ್ಲ ಜನ ಆ ಪ್ರತಿ ವರ್ಷ ಕ್ರೇಜು ಹೆಚ್ಚು ಫ್ಯಾನ್ ಫಾಲೋಂಗು ಇನ್ನೂ ಜಾಸ್ತಿ ಜಾಸ್ತಿ ಆಗ್ತಾನೇ ಹೋಗ್ತಾ ಇದೆ ಈವನ್ ಇನ್ನು ಸೋಷಿಯಲ್ ಮೀಡಿಯಾ ಇಪ್ಪತ್ತು ಮಿಲಿಯನ್ ಫಾಲೋರ್ಸ್ ಇದ್ದಾರೆ ಇನ್ಸ್ಟಾಗ್ರಾಮಲ್ಲಿ ಆರ್ ಸಿ ಬಿಗೆ ಸೊ ಅದು ಪ್ರೀತಿಯಿಂದ ಏನೋ ಹೇಳ್ತಾರೆ ಬಟ್ ಸೊ ಈಗ ನಾನು ಹಾಕಬೇಕು ಅಂತ ಅಂದ್ಕೊಂಡಿದ್ದೆ ಈ ಸಲ ಕಪ್ ನಮ್ಮದೇ ಅಂತ ಇಟ್ ಡಸೆಂಟ್ ಮ್ಯಾಟರ್ ನಮ್ಗೆ ಮ್ಯಾಟ್ರಾಗಲ್ಲ ಅವ್ರ ಸೋತ್ರ ನಮ್ಗೆ ಅಷ್ಟೇ ಇಷ್ಟ ಅದ ಇಷ್ಟ ಹೋಗಲ್ಲ ಸೊ ಅದೇನು ಅವಶ್ಯಕತೆ ಇಲ್ಲ ನಮಗೆ ಅಂತಲಿಲ್ಲ ಬಟ್ ಏನೋ ಹಂಗೆ ಸದ್ಯದ ಫ್ಯಾನ್ಸ್ಗಳು ಅವ್ರ ಪ್ರೀತಿಗೆ ಹೇಳ್ತಾರೆ ಬಟ್ ಈ ಸರಿ ಸನ್ನಿವೇಶಗಳನ್ನ ಸಿಚುವೇಶನ್ಗಳನ್ನ ನೋಡಿದ್ರೆ ಕಪ್ ಗೆದ್ದೇ ಗೆಲ್ತೀವೇನೋ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇದೆ ನನಗೆ ಹ್ಞೂ ಸರ್ ಏನಿಲ್ಲ ಟೀಮ್ ಗೆಲ್ಲಿ ಒಂದು ಅನ್ನ ಸಂತರ್ಪಣೆ ಮಾಡಿ ಫ್ರೆಂಡ್ಸ್ ಎಲ್ಲ ಸೇರಿ ಜನಗಳಿಗೆ ಟೀಮ್ ಗೆಲ್ಲಿ ಅಂತ ಭಾಳ ವಿಶ್ ಮಾಡ್ತೀವಿ ಸರ್